Today live ಬಂದಿರೋ ಕಾರಣ ಏನಪ್ಪ ಅಂದರೆ, ಜಿನಿ ಜಿನಿ ಮಳೆ ಬರ್ತಾ ಇದೆ. ಅದಕ್ಕೋಸ್ಕರ ಮಳೆ ಜೊತೆ ನಾನು ಕೂಡಿದ್ದೀನಿ. ಮಳೆಯಲಿ ಜೊತೆಯಲಿ ಅಂತ ನೀವು ನೋಡ್ತಾ ಇರ್ಬೋದು. ನೋಡ್ರಿ, ಕಳೆದ 4 ದಿನಗಳಿಂದ ಸತತವಾಗಿ ಮಳೆ ಬರ್ತಾ ಇದೆ. ನೋಡ್ರಿ, ಗದ್ದೆಗಳಲ್ಲಿ ನೀರು ನಿಂತಿದ್ದಾವೆ. ನೋಡ್ರಿ, ಹನಿ ಬರ್ತಾ ಇದ್ದಾವೆ. ಮಳೆ ಜೊತೆ ನಾನು Live ಮಾಡ್ತಾ ಇದ್ದೀನಿ. ನೋಡ್ರಿ, ವಾತಾವರಣ ಹೇಗಿದೆ. ಫುಲ್ಲು ಮೋಡ ಕವಿದಿದೆ. ಈ ದಿನ ಕೂಡ ಮಳೆ ಬರುವ ಸಂಭವ ಇದೆ. ಸದ್ಯಕ್ಕೆ ಹನಿ ಸ್ಟಾರ್ಟ್ ಆಗಿದೆ. ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಗದ್ದೆಗಳಲ್ಲಿ ನೀರು ನಿಂತಿದ್ದಾವೆ. ಮತ್ತು ಚಿಕ್ಕ ಚಿಕ್ಕ ಕಾಲುವೆಗಳಲ್ಲಿ ನೀರು ಕೂಡ ಹರಿತಾ ಇದ್ದಾವೆ. ಆ ನೀರುಗಳು ನಿಮಗೆ ನೇರವಾಗಿ ತೋರಿಸ್ತಾ ಇದ್ದೀನಿ. ನೋಡಿರಿ, ಸತತವಾಗಿ 4 ದಿನಗಳಿಂದ ಮಳೆ ಬಂದಿದೆ. ನೋಡಿ, ನೇಗಿಲು ಅಂದರೆ ಮಡಿಕೆ ಹೊಡೆದಿದ್ರೆ ಕೂಡ ದೊಡ್ಡ ಮಡಿಕೆ ಅದರಲ್ಲೆಲ್ಲ ಸಾಪಾಗಿದೆ. ಮಳೆ ಜೊತೆ ನಾನು ಇದ್ದೀನಿ. ನಮ್ಮ ಜೊತೆ ನಮ್ಮ ಶ್ರೀಹರಿ ಕೂಡ ಇದ್ದಾರೆ. ನೋಡ್ರಿ, ಈ ಕಾಲುವೆಯಲ್ಲಿ ನೀರು ಕೂಡ ಹರಿದಿದ್ದಾವೆ ನೋಡ್ರಿ. ಇದಕ್ಕಿಂತ ಇನ್ನೂ ದೊಡ್ಡ ಕಾಲುವೆ ತೋರಿಸ್ತೀನಿ ನಿಮಗೆ. ಇದು ದನಗಳಿಗೋಸ್ಕರ ಹಾಕಿರತಕ್ಕಂತಹ ಬಣವೆ.
ನೋಡಿ, ಹೊಲಗಳಲ್ಲಿ ನೀರು ಸತತವಾಗಿ ಹರಿದಿದೆ. ರೇನ್ ಸ್ಟಾರ್ಟ್ ಆಗಿದೆ. ನೋಡಿ, ನೀರಲ್ಲಿ ಹೆಂಗಿದ್ರೆ ಹರಿದಿದ್ದಾವೆ ನೋಡ್ತಾ ಇರ್ಬೋದು. ಸ್ಟ್ರೇಟಾಗಿ ನೋಡ್ರಿ ಲೈನ್. ಕಾಲುವೆಯಲ್ಲಿ ನೀರು ಕೂಡ ಫುಲ್ಲು ಹರಿತಾ ಇದ್ದಾವೆ. ಅದು ಕೂಡ ನಿಮಗೆ ತೋರಿಸ್ತೀನಿ.